ನಾನು ಯಾವುದೇ ಲವ್ ಜಿಹಾದ್ಗೆ ಬಲಿಯಾಗಿಲ್ಲ ಗಾಯತ್ರಿ. ಸಂಘ ಪರಿವಾರದ ಕಪೋಲ ಕಲ್ಪಿತ ಲವ್ ಜಿಹಾದ್ ಮತ್ತೆ ಠುಸ್. ವಿಡಿಯೋ ಮೂಲಕ ಸ್ಪಷ್ಟೀಕರಣ ನೀಡಿದ ಯುವತಿ ಗಾಯತ್ರಿ. ಸಂಘ ಪರಿವಾರದ ಅಪಪ್ರಚಾರಕ್ಕೆ ಕೈ ಜೋಡಿಸಿದ ಮಾಧ್ಯಮಗಳಿಗೂ ಮುಖಭಂಗ. ಉತ್ತರ ಕರ್ನಾಟಕದಲ್ಲಿ ತಮ್ಮ ವಿಶಿಷ್ಟ ಶೈಲಿಯ ವಿಡಿಯೋಗಳಿಂದ ಹೆಸರುವಾಸಿಯಾದ ಯೂಟ್ಯೂಬರ್ ಮುಕಳೆಪ್ಪ ಅವರ ಮದುವೆಯನ್ನೇ ಮುಂದಿಟ್ಟುಕೊಂಡು ಸಂಘ ಪರಿವಾರ ರಾಜ್ಯಾದ್ಯಂತ ವಿವಾದವೊಂದನ್ನು ಸೃಷ್ಟಿ ಮಾಡ್ತಿದೆ. ಯೂಟ್ಯೂಬರ್ ಮುಕಳೆಪ್ಪನ ಮೂಲ ಹೆಸರು ಖ್ವಾಜಾ ಅಂತ ತಿಳಿದು ಬಂದಿದ್ದು, ಈತ ತನ್ನೊಂದಿಗೆ ಹಲವು ವಿಡಿಯೋಗಳಲ್ಲಿ ನಟಿಸಿದ್ದ ಗಾಯತ್ರಿ ಜಾಳಿಹಾಲ್ ಎಂಬ ಇನ್ಸ್ಟಾಗ್ರಾಂ ಸ್ಟಾರನ್ನೇ ಪ್ರೀತಿಸಿ ಮದುವೆಯಾಗಿದ್ದಾರೆ. ಇದೀಗ ಮುಕಳೆಪ್ಪ ಯಾನೆ ಖಾಜಾ ಅವರ ಧರ್ಮವನ್ನೇ ಮುಂದಿಟ್ಟು ಸಂಘ ಪರಿವಾರ ಮತ್ತು ಸಂಘ ಪರಿವಾರದ ಸಾಮಾಜಿಕ ಜಾಲತಾಣಗಳು ಈ ಜೋಡಿಯ ಹೆಸರಲ್ಲೂ ವ್ಯಾಪಕ ಅಪಪ್ರಚಾರ ಅಭಿಯಾನವನ್ನ ನಡೆಸತೊಡಗಿದೆ. ಇದೊಂದು ಲವ್ ಜಿಹಾದ್ ಅಂತ ರಾಜ್ಯಾದ್ಯಂತ ಗುಲ್ಲೆಬ್ಬಿಸಿದೆ. ಇದಕ್ಕಾಗಿಯೇ ಸಂಘ ಪರಿವಾರ ಬೆಂಬಲಿತ ಸಾಮಾಜಿಕ ಜಾಲತಾಣಗಳಲ್ಲಿ ನಿರಂತರ ವಿಡಿಯೋ ಅಪ್ಲೋಡ್ ಮಾಡ್ತಾ ಬಂದಿದ್ದಾರೆ. ಈ ಮೂಲಕ ರಾಜ್ಯಾದ್ಯಂತ ಆಧಾರ ರಹಿತ ಲವ್ ಜಿಹಾದ್ ಕಟ್ಟುಕತೆಯನ್ನ ವ್ಯವಸ್ಥಿತವಾಗಿ ಹರಿಯಬಿಡಲಾಗ್ತಿದೆ. ಇದಕ್ಕೆ ಕೆಲವೊಂದು ಟಿವಿ ಚಾನೆಲ್ಗಳು ಕೈಜೋಡಿಸಿದ್ದು ವಿಪರ್ಯಾಸ. ಈ ಚಾನೆಲ್ಗಳು ಸಂಘ ಪರಿವಾರದ ಭಾಷೆಯಲ್ಲೇ ವರದಿ ಮಾಡ್ತಿವೆ, ಲವ್ ಜಿಹಾದ್ ಅಂತ ಬೊಬ್ಬೆ ಹಾಕ್ತಿವೆ. ಅಷ್ಟೇ ಅಲ್ಲ, ಈ ಘಟನೆ ಸಂಬಂಧ ಬಜರಂಗ್ ದಳದ ಕಾರ್ಯಕರ್ತರು ಮುಕಳೆಪ್ಪ ವಿರುದ್ಧ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಈ ದೂರಿನಲ್ಲಿ ಲವ್ ಜಿಹಾದ್ ಅನ್ನ ಪ್ರೋತ್ಸಾಹಿಸುವ ಹಾಗೂ ನಕಲಿ ದಾಖಲೆಗಳನ್ನು ಸೃಷ್ಟಿಸುವ ಗಂಭೀರ ಆರೋಪಗಳನ್ನು ಹೊರಿಸಲಾಗಿದೆ. ಜೊತೆಗೆ ಆತ ಗಣಪತಿ ಹಬ್ಬವನ್ನ ನಿಂದಿಸಿದ್ದಾನೆ ಅನ್ನೋ ಆರೋಪಗಳೂ ಇದೆ. ಮಾಹಿತಿಗಳ ಪ್ರಕಾರ ಈ ಮುಕಳೆಪ್ಪ ಗಾಯತ್ರಿ ಜೋಡಿ ಜೂನ್ ತಿಂಗಳಲ್ಲೇ ಮದುವೆಯಾಗಿದ್ರು. ಇದಕ್ಕೆ ಯುವತಿಯ ಪೋಷಕರು ಬೆಂಬಲಿಸಿದ್ರು. ಈಗ ಗಾಯತ್ರಿ ಬಿಡುಗಡೆ ಮಾಡಿದ ವಿಡಿಯೋದಲ್ಲೇ ಸ್ಪಷ್ಟಪಡಿಸಿದ್ದಾಳೆ. ಘಟನೆ ನಡೆದು 4 ತಿಂಗಳ ಬಳಿಕ ಯುವತಿಯ ತಾಯಿ ಬೇರೆಯದ್ದೇ ಹೇಳಿಕೆ ನೀಡ್ತಿದ್ದಾರೆ. ಇದರ ಹಿಂದೆ ಯಾವುದೋ ಒತ್ತಡ ಇದೆ ಅಂತ ಸ್ವತಃ ಮಗಳೇ ಹೇಳ್ತಿದ್ದಾಳೆ. ಈ ದಂಪತಿ ವಿರುದ್ಧ ನಿರಂತರ ಸೈಬರ್ ದಾಳಿ ನಡೆಸಿರುವ ಸಂಘ ಪರಿವಾರದ ಕಾರ್ಯಕರ್ತರೇ ಈ ಒತ್ತಡ ಹೇರಿರುವಂತೆ ಕಾಣಿಸ್ತಿದೆ. ಯುವತಿಯ ತಾಯಿ ಮಾಧ್ಯಮಗಳ ಮುಂದೆ ಏನ್ ಹೇಳಿಕೆ ನೀಡಿದ್ದಾರೆ ಅನ್ನೋದನ್ನ ನೀವೇ ನೋಡಿ.
ಕಾಜೆ ಕಾಜೆ ಏನ್ ಮಾಡ್ತಾರ್ರಿ?
ಅವ ವಿಡಿಯೋ ಮಾಡ್ತಾನೆ ರೀ ಸರ್.
ರೀಲ್ಸ್ ಮಾಡ್ತಾರ.
ರೀಲ್ಸ್ ಮಾಡ್ತಾರ್ರಿ.
ರೀಲ್ಸ್ ಮಾಡಕಂತೇಳಿ
ನಮ್ಮ ಮಗಳು ತಂಗಿ ಸರ ನಡ್ಕೊಂಡಿದ್ದನ್ರಿ ಅವ. ಹಂಗಾರೆ ನಮ್ದು ಒಂದು ಫ್ಯಾಮ್ಲಿ ಬಿಡ, ನಿಮ್ದು ಫ್ಯಾಮ್ಲಿ ಅಂತ ನಾವು ಯಾಕ ಚಂದಾಗಿ ಹೊಂಟಿದ್ದೀವಿ ರೀ. ಅವ ಹಿಂಗೆ ಮೋಸ ಮಾಡಿ ನಮ್ಮ ಮಗಳನ್ನ ತೊಗೊಂಡು ಹೋಗ್ಬಿಟ್ಟಾನ್ರಿ ಸರ್.
ಹೆಂಗ್ ಪರಿಚಯ ಆದಾತ ನಿಮ್ಮ ಮಗಳಿಗೆ?
ಅಂದ್ರೆ ಹಿಂಗೆ ರೀಲ್ಸ್ ಮಾಡ್ಕೋತ ಇಡ್ಬೇಕ ಕರಿತಿದ್ರಿ ಸರ್.
ಅಲ್ಲ, ನಿಮ್ಮ ಮಗಳಿಗೆ ಫಸ್ಟಿಗೆ ಹೆಂಗ್ ಪರಿಚಯ?
ಫಸ್ಟಿಗೆನ ಆಕಿ ಯೂಟ್ಯೂಬ್ನ್ಯಾಗನ ಹಿಡಿಯೋದಾಗ ನೋಡಿ ಇದು ಮಾಡ್ಯಾಳ್ರಿ. ಹಂಗಾರ ಅವರು ನಮ್ಮ ಮನೆಗೆ ಬರತ್ತಿದ್ರಿ, ನಾವು ಅವ್ರ ಮನೆಗೆ ಹೋಗ್ತಿದ್ವಿ ರೀ.
ಎಷ್ಟು ವರ್ಷದಿಂದ ವಿಡಿಯೋ ಮಾಡ್ತಿದ್ರು ಅವ್ರು?
2-3 ವರ್ಷ ಆತ್ರಿ ಸರ್. ಹಂಗಾಗುತ್ತಿಗೆನ ಹಂಗಾರ ತಂಗಿ ಸರ ನಡ್ಕೋತಾನ ಬಿಡ ಅಂತಂಬ್ರ ಸರ ಅಂತೇಳಿ ನಾವು ಇದು ಮಾಡಿದ್ದೀವಿ ರೀ. ಲಾಸ್ಟಿಗೆನ ಆಕಿನ ಮೋಸ ಮಾಡಿ ಓದ ಬಿಟ್ಟಾರಿ ಅವ.
ಯಾವಾಗ ಕರ್ಕೊಂಡು ಹೋಗ್ಯಾನ್ರಿ?
27ನೇ ತಾರೀಕಿಗೆ ಹೋಗ್ಯಾನ್ರಿ.
ಯಾವ ತಿಂಗಳು ರೀ?
6ನೇ ತಿಂಗಳದಾಗ ರೀ. ಮತ್ತು 5ನೇ ತಿಂಗಳದಾಗ ಲಗ್ನ ಆಗಿ ಬಂದಾರ್ರಿ. ಆಗಿ ಬಂದು ನಮ್ಮ ಮನ್ಯಾಗ 20 ದಿನ ಅದಾರ ರೀ. ನಮ್ಮ ಮಗಳು ನಮಗೆ ಹೇಳಿಲ್ರಿ. ಹೇಳಬೇಡ ಅಂತ ಆಕಿಗೆಲ್ಲ ಹೇಳಿಬಿಟ್ಟಾರ್ರಿ. ನಮ್ಮ ಕೂಡ ರೀಲ್ಸ್ ಮಾಡೋದು ಎಲ್ಲ ಮಾಡೋದು ಮಾಡ್ಯಾಳ್ರಿ ಆಕಿ. ಮಾಡೋತಿಗೆನ 27ನೇ ತಾರೀಕಿಗೆ ಹೇಳ್ದಕ್ಕೆ ಅದ ಅವ್ನು ಕಾಜಾ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡು ಹೋಗ್ಯಾನತ್ರಿ ಆಕಿ. ಹೋದ್ಗಳಕ ನಾವು ಹೋಗ್ಬಾರ್ದವ ನೀನು ಅಂತಂದು ನಾ ಫೋನ್ಯಾಗ ನಮ್ಮ ಕಷ್ಟದಾಗ ನಮ್ಮ ದುಃಖದಾಗ ಇದ್ದೀವಿ ರೀ ನಾವು.
ನೀ ಆಕೆ ಏನಂದ್ರಿ, ದೊಡ್ಡ ದೊಡ್ಡ ವ್ಯಕ್ತಿ ಇದು ಅದಾನ, ಕೊಡ್ತೇನೆ ನೋಡಿ ಕಾಜನ್ ಕೈಯಾಗ ಅಂದ್ ಮರುದಿನ ಫೋನ್ ಹಚ್ಚಿ ಕೊಟ್ಲು ರೀ. ಅವ ಕಮಿಷರ್ಗೂ ಅವಂಗ ಇದು ಅದಾರ, ಪೊಲೀಸ್ರಿಗೂ ಫೋಟೋ ನೋಡಿ ಇಲ್ಲ ನೀನು ಅಂತೇಳಿ ಅಂದ. ಅವ ಏನಂದ ರೀ, ನಿಮ್ಮನ್ನ ನೋಡ್ರಿ ದೊಡ್ಡ ದೊಡ್ಡ ವ್ಯಕ್ತಿ ನಮಗೆಲ್ಲ ಬೆಂಬಲ ಅದಾರ, ನೀವು ಸುಮ್ಮನೆ ಇರ್ತಿದ್ರೆ ಇರ್ರಿ, ಇಲ್ಲಾರ ನಿಮ್ಮನ್ನ ಎಲ್ಲಾರನ್ನೂ ಒದ್ದು ಒಳಗೆ ಹಾಕ್ತೇವೆ ಅಂತ ಹೇಳಿದ್ರಿ ಸರ್.
ಯಾರ?
ಮುಕಳೆಪ್ಪ ರೀ.
ಯಾವಾಗ ಇದು ಹೇಳಿದ್ರಿ?
ಆಕೆ ಹೋದ ಮರುದಿನ ಹೇಳಿದ್ರಿ.
ಹೆದರ್ಸಿದ ನಿಮ್ಮನ್ನು?
ನಮ್ಮನ್ನು ಹೆದರ್ಸಿದ್ರಿ ಸರ. ನಾವು ಹಿಂಗಾಗಿ ಮುಂದುವರಿಲಿಲ್ಲ ರೀ. ಮತ್ತು ಈಗ ನಮಗೆ ತಲೆ ಬಡದ ನಮ್ಮ ಮಗಳು ನಮ್ಮ ಮನೆಗೆ ಬರ್ಬೇಕಂತ ಎಲ್ಲಾರ್ಗಿ ದಯವಿಟ್ಟು ಕೇಳ್ಕೊತೀನಿ.
ಆದರೆ ಅವರ ಮಗಳು ಹೇಳುವ ವಾಸ್ತವಾಂಶನೇ ಬೇರೆ. ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ವಿಡಿಯೋ ಮಾಡಿರುವ ಗಾಯತ್ರಿ, ತಾನು ಯಾವುದೇ ಲವ್ ಜಿಹಾದ್ಗೆ ಬಲಿಯಾಗಿಲ್ಲ, ನನ್ನ ಸ್ವ ಇಚ್ಛೆಯಿಂದಲೇ ಮುಕಳೆಪ್ಪರನ್ನ ಮದುವೆಯಾಗಿದ್ದೇನೆ, ಇದಕ್ಕೆ ನನ್ನ ತಾಯಿಯೂ ಒಪ್ಪಿಗೆ ನೀಡಿದ್ದಾರೆ, ಆ ದಾಖಲೆಗಳೂ ನನ್ನ ಬಳಿ ಇದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಅಲ್ಲದೆ ಇತ್ತೀಚಿನ ಬೆಳವಣಿಗೆಯಿಂದ ಆತಂಕಿತರಾಗಿರುವ ಗಾಯತ್ರಿ ಪೊಲೀಸ್ ಮತ್ತು ಕಾನೂನಿನ ನೆರವನ್ನು ಕೋರ್ಕೊಂಡಿದ್ದಾಳೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತ್ತೀನಿ. ಇತ್ತೀಚೆಗೆ ನನ್ನ ಬಗ್ಗೆ, ನನ್ನ ಗಂಡನ ಬಗ್ಗೆ ಮುಕಳೆಪ್ಪ ಲವ್ ಜಿಹಾದ್, ಮುಕಳೆಪ್ಪ ಲವ್ ಜಿಹಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ. ಅದೆಲ್ಲ ಸುಳ್ಳು. ಲವ್ ಜಿಹಾದ್ ಏನೂ ಆಗಿಲ್ಲ. ನಾ ಸ್ವ ಇಚ್ಛೆಯಿಂದ ಇಬ್ಬರು ಪ್ರೀತಿಸಿ ಮದುವೆ ಆಗೇವಿ, ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ. ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ, ಮೀಡಿಯಾ ಮುಂದೆ ಏನೇನೋ ಸುಳ್ಳು ಆರೋಪ ಹೇಳತ್ತಾಳ, ಏನೇನೋ ಸ್ಟೇಟ್ಮೆಂಟ್ ಕೊಡತ್ತಾಳ. ಅದೆಲ್ಲ ಸುಳ್ಳು ಸುದ್ದಿ. ನಮ್ಮವ್ವ ಮದುವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡ್ಯಾಳ ನಮಗೆ. ಆ ಸಪೋರ್ಟ್ ಮಾಡಿದ್ದೆಲ್ಲ ಪ್ರೂಫ್ ನನ್ನ ಕಡೆ ಐತಿ, ಅಪ್ಲೋಡ್ ಮಾಡ್ತೀನಿ ಅಂತ ನಾನು ನಿಮಗೆಲ್ಲ ತಿಳಿಸ್ತೇನೆ ಅಂತ, ಅದೇನೇನು ಪ್ರೂಫ್ ಅಂತಂದು. ಈಗ ಯಾರ ಮಾತು ಕೇಳಿ ಹಂಗೆ ಮಾಡತ್ತಾಳ ಗೊತ್ತಿಲ್ಲ, ಯಾರು ಮೈಂಡ್ ವಾಶ್ ಮಾಡ್ಯಾರಂತೂ ಗೊತ್ತಿಲ್ಲ. ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕಳೆಪ್ಪ ಕರ್ಕೊಂಡು ಹೋಗ್ಯಾನ ಅಂತ ಹೇಳತ್ತಾರ. ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ, ಏನು ಮಾಡಿಲ್ಲ. ನಾ ಸ್ವ ಇಚ್ಛೆಯಿಂದ ಇವ್ರ ಕಡೆ ಬಂದೀನಿ. ಆಮೇಲೆ ನನಗೆ, ನನ್ನ ಗಂಡಗೆ, ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ. ನೀವು ಮಾತ್ರ ಏನೂ ನಂಬಕ್ಕೆ ಹೋಗ್ಬೇಡ್ರಿ. ಈ ಸುದ್ದಿ ಏನೇನೋ ಸುಳ್ಳು ಸುಳ್ಳು ಹೇಳಾಕತ್ತಾರ. ನಮ್ಮ ಅವ್ವ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವರೇ ಏನೇನೋ ಸುಳ್ಳು ಸುದ್ದಿ, ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ. ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಕರಾವಳಿ ಭಾಗದಲ್ಲಿ ಪ್ರತಿಯೊಂದು ಸಣ್ಣ ಪುಟ್ಟ ವಿಚಾರಗಳನ್ನು ಮುಂದಿಟ್ಟು ಗಲಭೆ, ವಿವಾದ ಸೃಷ್ಟಿ ಮಾಡ್ತಿದ್ದ ಸಂಘ ಪರಿವಾರ ಈಗ ಮಂಡ್ಯ, ಉತ್ತರ ಕರ್ನಾಟಕದಲ್ಲೂ ಅದನ್ನೇ ವಿಸ್ತರಿಸೋಕೆ ಹೊರಟಿದೆ. ತಾವೇ ಸೃಷ್ಟಿ ಮಾಡುವ ಕಟ್ಟುಕತೆಗಳೊಂದಿಗೆ ತೀರಾ ವೈಯಕ್ತಿಕ ವಿಚಾರಗಳನ್ನೇ ಮುಂದಿಟ್ಟು ಸಮಾಜದ ನೆಮ್ಮದಿ ಕೆಡಿಸಿ ತನ್ನ ರಾಜಕೀಯ ಬೇಳೆ ಬೇಯಿಸೋಕೆ ಹೊರಟಿದೆ. ಆದರೆ ಗಾಯತ್ರಿ ಸ್ವಯಂ ಪ್ರೇರಣೆಯಿಂದ ನೀಡಿರುವ ವಿಡಿಯೋ ಹೇಳಿಕೆ ಸಂಘ ಪರಿವಾರದ ಪ್ರೋಪಗಂಡದ ಬಂಡವಾಳವನ್ನ ಬಯಲು ಮಾಡಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.